ಅಂದು ಉಮೇಶ್, ಇಂದು ಎಲಿಯಾಸ್. ಶಾಸಕರೇ ಇನ್ನೆಷ್ಟು ಬಲಿ ಬೇಕು? ಮಲೆನಾಡಲ್ಲಿ ಮನುಷ್ಯರು ಮತ್ತು ಕಾಡು ಪ್ರಾಣಿಗಳ ನಡುವೆ ಸಮತೋಲನವನ್ನ ಸಾಧಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಮನುಷ್ಯ ಮತ್ತು ಪ್ರಾಣಿಗಳಿಗೆ ಜೀವಿಸಲು ಸಮಾನವಾದ ಹಕ್ಕಿದೆ. ಅದನ್ನ ಕಾಪಾಡಬೇಕಿದ್ದ ಸರ್ಕಾರ ಕೈಕಟ್ಟಿ ಕುಳಿತಿರುವುದರಿಂದ ಮನುಷ್ಯ ಪ್ರಾಣ ಕಳೆದುಕೊಳ್ತಿದ್ದಾನೆ. ಎನ್ಆರ್ಪುರ ಭಾಗದಲ್ಲಿ ಹಿಂದಿನಿಂದಲೂ ಕಾಡಾನೆಯ ಉಪಟಳ ಹೆಚ್ಚಿತ್ತು. ಭದ್ರಾ ನದಿಯ ಹಿನ್ನೀರಿನಲ್ಲಿ ಕಾಡಾನೆಗಳು ಲೂಟಿ ಮಾಡ್ತಾ ಇದ್ವು. ಅದು ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಪಟ್ಟಣಕ್ಕೂ ಸಹ ಕಾಡಾನೆ ಕಾಲಿಟ್ಟಿದೆ. ಇದು ಸಾರ್ವಜನಿಕರಲ್ಲಿ ಆತಂಕವನ್ನ ಸೃಷ್ಟಿಸಿದೆ. ನವೆಂಬರ್ 30ಕ್ಕೆ ಸೀತೂರಲ್ಲಿ ಕಾಡಾನೆ ದಾಳಿಗೆ ಉಮೇಶ್ ಎಂಬ ವ್ಯಕ್ತಿ ಬಲಿಯಾಗಿದ್ರು. ಆಗ ಶಾಸಕರು, ಅರಣ್ಯ ಇಲಾಖೆ ಸೇರಿದಂತೆ ಎಲ್ಲರೂ ಉಮೇಶ್ ರವರ ಮನೆಗೆ ತೆರಳಿ ಪರಿಹಾರ ಭರವಸೆಗಳನ್ನ ನೀಡುವ ಕೆಲಸ ಮಾಡಿದ್ರು. ಇದಾದ 20 ದಿನದ ಒಳಗೆ ಮಡಬೂರಿನಲ್ಲಿ ಕಾಡಾನೆ ದಾಳಿಗೆ ಮತ್ತೊಂದು ಹೆಣ ಬಿದ್ದಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಜಮಾಯಿಸಿ ಪರಿಸ್ಥಿತಿ ತಣ್ಣಗಾಗಿಸಿ ಬಂದಿದ್ದಾರೆ. ಪ್ರತಿ ಬಾರಿ ಕಾಡಾನೆಗಳ ದಾಳಿಗಳು ನಡೆದಾಗ ಸರ್ಕಾರ, ಅರಣ್ಯ ಇಲಾಖೆ ಒಂದಷ್ಟು ಪರಿಹಾರಗಳನ್ನ ನೀಡುತ್ತೆ ಹೊರತು ಆನೆ ದಾಳಿಗಳನ್ನ ತಡೆಗಟ್ಟುವಲ್ಲಿ ಶಾಸಕರು, ಸರ್ಕಾರಗಳು ಸಂಪೂರ್ಣ ವಿಫಲವಾಗಿದೆ. ಕಾಡಾನೆಯ ಸಮಸ್ಯೆ ಹೊಸತಲ್ಲ, ಹಿಂದಿನಿಂದಲೂ ಕಾಡ್ತಾ ಇದೆ. ಆದರೆ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ಆಡಳಿತ ವರ್ಗ ಸಂಪೂರ್ಣ ವಿಫಲವಾಗಿರುವುದು ಕಂಡು ಬರ್ತಾ ಇದೆ. ಪ್ರತಿ ಬಾರಿ ಆನೆ ದಾಳಿ ಉಂಟಾದಾಗ ಸರ್ಕಾರದಿಂದ ಸಾಂತ್ವನಗಳು ಕೇಳಿ ಬರುತ್ತೆ ಹಾಗೂ ಗ್ರಾಮಗಳಲ್ಲಿ ಆನೆ ಇದೆ ಎಚ್ಚರಿಕೆ ಎಂಬ ಅನೌನ್ಸ್ಮೆಂಟ್ ಮಾಡಿಕೊಂಡು ಬರಲಾಗ್ತೆ. ಆದ್ರೆ ಭದ್ರ ಹಿನ್ನೀರಿನ ಭಾಗದಿಂದ ಆನೆಗಳು ದಾಟದಂತೆ ಸರ್ಕಾರ ಕ್ರಮ ವಹಿಸಲು ವಿಫಲವಾಗಿದೆ. ಸ್ಥಳೀಯ ಶಾಸಕರಾದ ಟಿಡಿ ರಾಜೇಗೌಡರು ಸರ್ಕಾರದ ಗಮನಕ್ಕೆ ಕಾಡಾನೆ ಸಮಸ್ಯೆಯನ್ನ ಮನವರಿಕೆ ಮಾಡಿಕೊಡುವಲ್ಲಿ ವಿಫಲವಾದಂತೆ ಕಾಣ್ತಾ ಇದೆ. ಕಾಡಾನೆ ದಾಳಿಗೆ ಸಾವಾಗ್ತಾ ಇದೆ. ಇದಕ್ಕೂ ಮೊದಲೇ ಎಚ್ಚೆತ್ತು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಬೇಕಿತ್ತು. ಸೇತೂರಿನ ಉಮೇಶ್ ಕಾಡಾನೆ ದಾಳಿಗೆ ಬಲಿಯಾದ ವೇಳೆಯಲ್ಲಿ ಸರ್ಕಾರದ ಬಿಡುಗಾಸಿನ ಪರಿಹಾರ ನೀಡಿ ಸಾಂತ್ವನ ಹೇಳಿತ್ತು. ಕಾಡಾನೆ ಸಮಸ್ಯೆಗೆ ಬೆನ್ನು ತೋರಿದ ಪರಿಣಾಮ ಮಡಬೂರಿನ ಎಲಿಯಾಸ್ ಕಾಡಾನೆ ದಾಳಿಗೆ ಬಲಿಯಾಗಿದ್ದಾರೆ. ಶಾಸಕ ರಾಜೇಗೌಡರು ಹಾಗೂ ಕಾಂಗ್ರೆಸ್ ಸರ್ಕಾರ ಕಾಡಾನೆ ಸಮಸ್ಯೆ ತುರ್ತು ಪರಿಹಾರವನ್ನ ಕಲ್ಪಿಸಬೇಕು ಎಂಬುದು ಸಾರ್ವಜನಿಕರ ವಾದವಾಗಿದೆ. ಕಾಡಾನೆ ದಾಳಿಯಾದ ವೇಳೆಯಲ್ಲಿ ಮೃತ ಮನೆಗೆ ಬಂದು ಕಣ್ಣೀರು ಹಾಕುವ ಪ್ರವೃತ್ತಿಯನ್ನ ಸರ್ಕಾರ ಮತ್ತು ರಾಜಕಾರಣಿಗಳು ಬಿಟ್ಟು ಕಾಡಾನೆಯನ್ನ ಭದ್ರ ಹಿನ್ನೀರು ದಾಟದಂತೆ ಸರ್ಕಾರ ಯೋಜನೆಯನ್ನ ರೂಪಿಸಬೇಕು ಎಂಬುದು ಎನ್ಆರ್ಪುರ ಜನತೆಯ ಒತ್ತಾಯವಾಗಿದೆ.